Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವತ್ತು ನಿಮಗೆ ನಾನೇ ಮನೆಯಲ್ಲಿ ಬಿರಿಯಾನಿ ಮಾಡ್ತಾಯಿದ್ದೀನಿ ನೋಡಿ. ನಾನಿವಾಗ ತೋರಿಸ್ತಾ ಇದ್ದೀನಲ್ಲ, ಇದು ಬಿರಿಯಾನಿ ಕಿಟ್ಟು ನಾನು ತರಿಸಿದ್ದೀನಿ, ಕುಕ್ಡ್ ಅಂತ. ವೆಡ್ಡಿಂಗ್ ಬಿರಿಯಾನಿ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ಅಡ್ವರ್ಟೈಸ್ ಎಲ್ಲ ಬರ್ತಾ ಇತ್ತಲ್ಲ, ಅದಕ್ಕೆ ನಾನು ಇದನ್ನು ಆರ್ಡ್ರ್ ಮಾಡಿ ಅಮೆಝಾನಲ್ಲೇ ಆರ್ಡ್ರ್ ಮಾಡಿ ತರಿಸಿದ್ದೆ. ಇವತ್ತು ಇದನ್ನು ಟ್ರೈ ಮಾಡೋಣ ಅಂತ ಮನೆಯಲ್ಲಿ ಮಾಡ್ತಾಯಿದ್ದೀನಿ. ನಾನು ಹೇಗೆ ಮಾಡ್ತೀನಿ ಅದನ್ನು ನಿಮ್ಮ ಜೊತೆನೂ ನಾನು ಶೇರ್ ಮಾಡ್ಕೊಳ್ತೀನಿ. ನೀವು ಯಾರಾದರೂ ತಂದು ಮಾಡಿದ್ರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. wedding Bhai biryani ಅಂತ ನಾನು ಅಡ್ವರ್ಟೈಸಲ್ಲೆಲ್ಲ ಇದು ತುಂಬ ಚೆನ್ನಾಗಿದೆ ಅಂತ ನೋಡಿದ ಮೇಲೆ ಇದನ್ನು ನಾನು ಆರ್ಡ್ರ್ ಮಾಡಿ ಅಮೆಝಾನಿಂದ ತರಿಸ್ಕೊಂಡು ಇವಾಗ ಮನೆಯಲ್ಲೇ ಮಾಡ್ತೀನಿ. ಬನ್ನಿ ಇವಾಗ ನೋಡಿ ನಾನು ಹೇಗೆ ಮಾಡ್ತೀನಿ ಅಂತ. ಇದರಲ್ಲಿ ಮೂರು ಜನ ತಿನ್ಬೋದು ಅಂತ ಹೇಳಿದ್ದಾರೆ. ಆದರೆ ಅಕ್ಕಿ ಒಂದೇ ಲೋಟ ಇದೆ, ಮೂರು ಜನಕ್ಕೆ ಸಾಲೋದಿಲ್ಲ. ಅದಕ್ಕೆ ನಾನು ಅದೇ ಮಸಾಲೆಗೆ ಒಂದು ಗ್ಲಾಸ್ ಅಕ್ಕಿ ಕೊಟ್ಟಿದ್ದಾರೆ, 250 ಗ್ರಾಮ್ ಏನೋ ಅಕ್ಕಿ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಇನ್ನೂ 2 ಗ್ಲಾಸ್ ಸೋನಾ ಮಸೂರಿ ರೈಸ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ. ಬಾಸ್ಮತಿ ರೈಸ್ ಕೊಟ್ಟಿದ್ದಾರೆ. ಆ ಬಾಸ್ಮತಿ ರೈಸ್ಗೆ ನಾನು ಸೋನಾ ಮಸೂರಿ ರೈಸು ಒಂದೆರಡು ಲೋಟ ಹಾಕಿಟ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಮತ್ತು ಚಿಕನ್ ಕೂಡ ನೀಟಾಗಿ ತೊಳೆದು ನೀರು ಸೋರಕ್ಕಿಟ್ಟಿದ್ದೀನಿ. ವಾಷಿಂಗ್ ಮಿಷಿನ್ ಕೂಡ ಆನ್ ಮಾಡಿದ್ದೀನಿ. ಒಂದು ಟ್ರಿಪ್ಪು ಬಟ್ಟೆ ಆಯಿತು, ಇನ್ನೊಂದು ಟ್ರಿಪ್ ಓಡ್ತಾ ಇದೆ. ನನ್ನ ಮಗ ಬಿರಿಯಾನಿಗೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಕೊಡ್ತಾ ಇದ್ದಾನೆ. ಈ ಕಡೆ ಮಿಷಿನ್ ಆಗ್ತಾಯಿದೆ. ಇವಾಗ ನೋಡಿ, ಚಿಕನ್ನ ನಾನು ತೂತು ಪಾತ್ರೆ ಇರುತ್ತಲ್ಲ ಜಾಲರ ಥರ, ಅದಕ್ಕೆ ಹಾಕಿಟ್ಟಿದ್ದೀನಿ. ಯಾಕೆಂದರೆ ಬಿರಿಯಾನಿ ಮಾಡೋವಾಗ ನೀರು ಇರಬಾರ್ದು, ಚೆನ್ನಾಗಿ ನೀರು ಸೋರ್ಕೋಬೇಕು. ಆಮೇಲೆ ಇದರಲ್ಲೇ ಇದೇ ಕಿಟ್ಟಲ್ಲಿ, ಬಿರಿಯಾನಿ ಕಿಟ್ಟಲ್ಲಿ ಮಸಾಲೆ ಕೂಡ ಕೊಟ್ಟಿರ್ತಾರೆ. ಅದರಲ್ಲಿ ಕೊಟ್ಟಿದ್ದಾರೆ. ಅವ್ರು ಏನು ಮಸಾಲೆ ಕೊಟ್ಟಿದ್ದಾರೋ ಅದನ್ನು ಡೈರೆಕ್ಟ್ ಕುಕ್ಕರ್ಗೆ ಹಾಕಿ ಒಂದು ನಿಮಿಷ ಅದನ್ನು ಫ್ರೈ ಮಾಡಿ, ಇಮಿಡಿಯೇಟ್ ಚಿಕನ್ ಹಾಕಿ ಅದನ್ನು ಫ್ರೈ ಮಾಡಿ, ನಾವು ಅಕ್ಕಿನ ಒಂದು ಅರ್ಧ ಗಂಟೆ ನೆನೆಸಿ ಹಾಕಿ ಕೂಗ್ಸಿದ್ರೆ ಆಯಿತು ಅಂತ ಕೊಟ್ಟಿದ್ದಾರೆ. ಆದರೆ ನಾನು ಸ್ವಲ್ಪ ಜಾಸ್ತಿ ಮಾಡೋದ್ರಿಂದ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು 3 ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನೀವು ಅದೇ ಪ್ಯಾಕೆಟ್ ಏನಿದೆ ಅದರಲ್ಲಿ ಏನು ಕೊಟ್ಟಿದ್ದಾರೋ ಅದೇ ಮಾಡೋ ಹಾಗಿದ್ದರೆ ನೀವು ಉಪ್ಪು ಖಾರ ಏನು ಸೇರಿಸೋ ಹಾಗಿಲ್ಲ. ನಾನು ಅದೇ ಮಸಾಲೆ ಇಟ್ಕೊಂಡು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಈರುಳ್ಳಿ, ಉಪ್ಪು ಮತ್ತು ಖಾರದ ಪುಡಿ ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಮುಕ್ಕಾಲು ಭಾಗ ಫ್ರೈ ಮಾಡಿಕೊಂಡು ನೋಡಿ ನಾನಿವಾಗ ಚಿಕನ್ ಹಾಕ್ಕೊಂಡಿದ್ದೀನಿ.
ಚಿಕನ್ನ ಚೆನ್ನಾಗಿ ನೀರು ಸೋರಿಸಿಟ್ಟು ಆಮೇಲೆ ಹಾಕೋದ್ರಿಂದ, ನಾವು ಫ್ರೈ ಮಾಡೋದ್ರಿಂದ ಚಿಕನ್ ನೀರು ಬಿಟ್ಕೊಳ್ಳೋದಿಲ್ಲ. ಇವಾಗ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ, ಇದೆಲ್ಲ ಮಾಡ್ತಾ ಇರಬೇಕಾದ್ರೆ ಸ್ಟೌವ್ ಜೋರು ಜೋರು ಉರಿನಲ್ಲೇ ಇರಬೇಕು, ಕಮ್ಮಿ ಎಲ್ಲ ಮಾಡೋಕ್ಕೋಗಬೇಡಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಚಿಕನ್ನ, ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಇವಾಗ ಚಿಕನ್ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನೀವು ಎಕ್ಸ್ಟ್ರಾ ಮಾಡೋದಿಲ್ಲ, ಪ್ಯಾಕೆಟಲ್ಲಿ ಎಷ್ಟು ಅಕ್ಕಿ ಕೊಟ್ಟಿರ್ತಾರೆ ಅಷ್ಟು ಮಾತ್ರ ಮಾಡ್ತೀನಿ ಅನ್ನೋ ಆಗಿದ್ದರೆ ನೀವು ಅದಕ್ಕೆ ಉಪ್ಪು ಖಾರ ಏನು ಕೂಡ ಸೇರಿಸೋದು ಬೇಕಾಗಿಲ್ಲ, ಹಾಗೇ ಮಾಡ್ಬೋದು. ನಾನು ಸ್ವಲ್ಪ ಇನ್ನೂ 2 ಗ್ಲಾಸ್ ಅಕ್ಕಿ ಜಾಸ್ತಿ ಹಾಕಿರೋದ್ರಿಂದ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಸ್ವಲ್ಪ ನಾವು ಖಾರ ಜಾಸ್ತಿ ತಿಂತೀವಿ ಅದರಿಂದ ಸ್ವಲ್ಪ ಖಾರ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಹುರ್ಕೊಂಡಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಮಾಡಾದಮೇಲೆ ಆ ಬಿರಿಯಾನಿ ಕಿಟ್ಟಲ್ಲಿ ಏನು ಮಸಾಲೆ ಕೊಟ್ಟಿದ್ರಲ್ಲ ಅದನ್ನು ನಾನಿವಾಗ ಹಾಕ್ಕೊಳ್ತಾ ಇದ್ದೀನಿ. ಆ ಮಸಾಲೆಲ್ಲೂ ಕೂಡ ಈರುಳ್ಳಿ, ಟೊಮೊಟೊ ಎಲ್ಲ ಚೆನ್ನಾಗಿ ಪೇಸ್ಟ್ ಮಾಡಿ ಚೆನ್ನಾಗಿ ಗೊಜ್ಜು ಥರ ಮಾಡಿದ್ದಾರೆ. ಅದರಿಂದನೇ ನೀವೇನೂ ಹಾಕೋಂಗಿಲ್ಲ, ಡೈರೆಕ್ಟ್ ಕುಕ್ಕರ್ಗೆ ಮಸಾಲೆ ಹಾಕ್ಕೊಂಡು ಒಂದೇ ಒಂದು ನಿಮಿಷ ಅದನ್ನು ಫ್ರೈ ಮಾಡಿ ಚಿಕನ್ ಹಾಕಿ ಫ್ರೈ ಮಾಡಿ, ಅಕ್ಕಿನ ನೆನೆಸಿ ಅರ್ಧ ಗಂಟೆ ನೆನೆಸಿಟ್ಟಿರೋ ಬಾಸ್ಮತಿ ರೈಸ್ನ ಹಾಕಿ ನೀರು ಅಳತೆಗೆ ತಕ್ಕಂಗೆ ನೀರು ಹಾಕ್ಬಿಟ್ಟು ಒಂದು ಕೂಗ್ ಕೂಗ್ಸಿದ್ರೆ ಬಿರಿಯಾನಿ ರೆಡಿ ಆಗುತ್ತೆ. ನೋಡಿ, ಇವಾಗ ನಾನು ಅದೇನು ಮಸಾಲೆ ಕೊಟ್ಟಿದ್ರು ಅದನ್ನು ಹಾಕ್ಕೊಂಡು ಇವಾಗ ಅಕ್ಕಿ ವಾಶ್ ಮಾಡ್ಕೊಂಡು ಬರ್ತೀನಿ. ನಾನಿಲ್ಲಿ ಒಂದು ಲೋಟ ನಾವು ಅನ್ನ ಮಾಡೋ ಲೋಟದಲ್ಲಿ ಕರೆಕ್ಟಾಗಿ ಒಂದು ಲೋಟ ಅಕ್ಕಿ ಇತ್ತು. ಅದಕ್ಕೆ ಜೊತೆಗೆ ನಾನು ಇನ್ನೂ 2 ಲೋಟ ಸೋನಾ ಮಸೂರಿ ರೈಸ್ನ ಸೇರಿಸ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಇವಾಗ ಹಾಕಿದ್ದೀನಿ. ನಾನೇನು ನೆನೆಸಿಟ್ಟಿಲ್ಲ, ಡೈರೆಕ್ಟ್ ತೊಳೆದ್ಬಿಟ್ಟು ಹಾಕಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದೇ ಪ್ಯಾಕೆಟಲ್ಲಿ ಒಂದು ಆಯಿಲ್ ಕೂಡ ಕೊಟ್ಟಿರ್ತಾರೆ. ಇದೇ ಆಯಿಲಿಂದ ನಿಮಗೆ ಬಿರಿಯಾನಿ ಸ್ಮೆಲ್ ಇರ್ಬೋದು, ಆ ಟೇಸ್ಟ್ ಇರ್ಬೋದು ಬರೋದು. ಇದನ್ನು ಲಾಸ್ಟಲ್ಲಿ ಅಕ್ಕಿ ಎಲ್ಲ ಹಾಕಿದ್ಮೇಲೆ ಹಾಕಬೇಕು. ಈ ಪ್ಯಾಕೆಟಲ್ಲಿ ಏನು ಆಯಿಲ್ ಕೊಟ್ಟಿರ್ತಾರಲ್ಲ ಅದನ್ನು ಹಾಕಿದ್ರೇ ಆ ಒಂದು ಬಿರಿಯಾನಿ ಸ್ಮೆಲ್ ಇರ್ಬೋದು, ಆ ಟೇಸ್ಟ್ ಇರ್ಬೋದು. ತಿಂದರೆ ಆ ವೆಡ್ಡಿಂಗ್ ಬಿರಿಯಾನಿ ಏನು ಹೇಳ್ತಾರಲ್ಲ ಆ ಸ್ಮೆಲ್ಲು ಟೇಸ್ಟ್ ಕೂಡ ಕೊಡುತ್ತೆ. ಸಖತ್ತಾಗಿ ಸ್ಮೆಲ್ ಬರ್ತಾಯಿತ್ತು, ತಿನ್ನೋದಕ್ಕೆ ಕೂಡ ಸಖತ್ತಾಗಿತ್ತು. ನೀವು ಯಾರೆಲ್ಲ ಮಾಡಿಲ್ಲ ತರಿಸಿ ಮಾಡಿಕೊಂಡು ತಿಂದು ನೋಡಿ. ಯಾರಿಗೆಲ್ಲ wedding Bhai biryani ತುಂಬ ಇಷ್ಟ ಇರುತ್ತೆ ಅವರು ತರಿಸಿ ಮನೆಯಲ್ಲೇ ಮಾಡ್ಕೋಬೋದು. ನಾನ್ ವೆಜ್ ಯಾರಿಗೆ ಇಷ್ಟ ಇಲ್ಲ ಅದೇ ಪ್ಯಾಕೆಟ್ಗೆ ತರಕಾರಿ ಹಾಕಿ ಅಥವಾ ಮೊಟ್ಟೆ ಹಾಕಿ, ಪನ್ನೀರ್ ಹಾಕಿ, ಏನು ಹಾಕಿ ಕೂಡ ಮಾಡ್ಬೋದು, ವೆಜ್ ಕೂಡ ಮಾಡ್ಬೋದು. ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಇದನ್ನು ಒಂದು 3 ವಿಸಿಲ್ಗೆ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ 3 ವಿಸಿಲ್ ಆದಮೇಲೆ ತೆಗ್ದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸಖತ್ತಾಗಿ ಬಂದಿತ್ತು. ಟೇಸ್ಟ್ ಕೂಡ ಅಷ್ಟೇ ಸೂಪರಾಗಿತ್ತು. ನಾನಿಲ್ಲಿ ಎಕ್ಸ್ಟ್ರಾ ಏನೂ ಕೂಡ ಹಾಕಿಲ್ಲ, ಬರೀ ಟೇಸ್ಟ್ಗೆ ಉಪ್ಪು, ಮತ್ತು ಖಾರ ಎರಡೇ ಹಾಕಿರೋದು, ಬೇರೆ ಏನೂ ಹಾಕಿಲ್ಲ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಮಾಡೋಕ್ಕೆ ಹಾಕಿದ್ದೀನಿ. ಅಷ್ಟು ಬಿಟ್ಟರೆ ಒಂದು ಕೊತ್ತಂಬರಿ ಇರ್ಬೋದು, ಪುದೀನ ಇರ್ಬೋದು, ಏನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರ್ಬೋದು, ಏನೂ ಕೂಡ ನಾನು ಹಾಕಿಲ್ಲ. ನಮ್ಮನೇಲಿ ಸ್ವಲ್ಪ ಜಾಸ್ತಿ ಬೇಕಾಗಿರೋದ್ರಿಂದ ಎಕ್ಸ್ಟ್ರಾ ಅಕ್ಕಿ ಮತ್ತು ಚಿಕನ್ ಜಾಸ್ತಿ ಹಾಕಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಹಾಕಿಲ್ಲ. ಸಖತ್ತಾಗಿ ಬಂದಿತ್ತು wedding biryani. ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ನಿಮಗೆ ಇಷ್ಟ ಆದರೆ, ನಿಮಗೆ ಈ ಬಿರಿಯಾನಿ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ ಹೇಳಿ. ಆ ಬಿರಿಯಾನಿ ಮಾಡಿದ್ಮೇಲೆ ಲಾಸ್ಟಲ್ಲಿ ಬಿರಿಯಾನಿ ತಿಂದಮೇಲೆ ಏನಾದರೂ ಸ್ವೀಟ್ ತಿನ್ನಬೇಕಲ್ವ, ಅದಕ್ಕೆ ಸ್ವಲ್ಪ ಹೆಸರುಬೇಳೆ ಶಾವಿಗೆ ಪಾಯಸ ಕೂಡ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಟೇಸ್ಟಾಗಿ ಸಖತ್ತಾಗಿ ಬಂದಿತ್ತು. ನೀವು ಕೂಡ ತರಿಸಿ ಮಾಡಿಕೊಂಡು ತಿನ್ನಿ. ಅಮೆಜಾನ್ನಲ್ಲಿ ಸಿಗುತ್ತೆ. ಕುಕ್ಡ್ ಅಂತ ಒತ್ತಿದ್ರೆ, ಟೈಪ್ ಮಾಡಿದ್ರೆ ನಿಮಗೆ ಸಿಕ್ಬಿಡುತ್ತೆ. ನೋಡಿ, ಇವಾಗ ಪಾಯಸ ಕೂಡ ರೆಡಿಯಾಗಿದೆ. ಹೆಸರುಬೇಳೆ ಮತ್ತು ಶಾವಿಗೆ, ರೋಸ್ಟೆಡ್ ಶಾವಿಗೆ ಹಾಕಿ ಮತ್ತು ಸ್ವಲ್ಪ ಹಳ್ಸಿನ ಹಣ್ಣು ಹಾಕಿದ್ದೀನಿ. ಹಳ್ಸಿನ ಹಣ್ಣನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅಲ್ಲಲ್ಲಿ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹೆಸರುಬೇಳೆ ಶಾವಿಗೆನ ಫಸ್ಟು ಚೆನ್ನಾಗಿ ಬೇಯಿಸ್ಕೊಂಡು ಆಮೇಲೆ ಹಳಸಿನ ಹಣ್ಣನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಅದು ಬೆಂದಮೇಲೆ ಬೆಲ್ಲನೂ ಹಾಕ್ಬಿಟ್ಟು ಇವಾಗ ಹಾಲು ಹಾಕಿದ್ದೀನಿ. ಹಾಲೆಲ್ಲ ಹಾಕಿದ್ಮೇಲೆ ಇವಾಗ ರೆಡಿಯಾಗಿದೆ. ಇದಕ್ಕೆ ಗೋಡಂಬಿ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಪಾಯಸ ಕೂಡ. ಇದು ಬಿರಿಯಾನಿ ತಿಂದಮೇಲೆ ಕೊನೆಯಲ್ಲಿ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ಮಾಡಿದೆ. ಹೆಂಗೋ ಮನೆಯಲ್ಲಿ ಹಳಸಿನಣ್ಣಿತ್ತು, ಅದನ್ನು ಕಟ್ ಮಾಡಿ ಹಾಕಿದ್ದೀನಿ. ಇವಾಗ ತುಪ್ಪದಲ್ಲಿ ಗೋಡಂಬಿ ಫ್ರೈ ಮಾಡಿ ಇದಕ್ಕೆ ಹಾಕ್ಕೊಂಡು ಇವಾಗ ಚೆನ್ನಾಗಿ ಬ್ಯಾಟಿಂಗ್ ಮಾಡಾಯಿತು. ಸಾರಿ, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈಗಾಗಲೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ ತುಂಬ thank you so much ಅಂತ ಹೇಳ್ತೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ನೋಡಿ, ಇವಾಗ ಪಾಯಸನೂ ರೆಡಿ ಆಯಿತು. ಸಖತ್ತಾಗಿ ಬಿರಿಯಾನಿ ತಿಂದು ಪಾಯಸ ತಿಂದು ಇವತ್ತು ಫುಲ್ ಭರ್ಜರಿ ಊಟ ಆಯಿತು. ಸರಿ, ನೈಟ್ಗೆ ಬೆಳಿಗ್ಗೆ ಎಲ್ಲ ಬಿರಿಯಾನಿ ಬೇಗನೆ ಮಾಡಿಬಿಟ್ಟೆ ನಾನು, ಬೆಳಿಗ್ಗೆನೇ ಬೇಗ ಮಾಡಿಬಿಟ್ಟೆ. ಅದಕ್ಕೆ ನೈಟ್ಗೆ ತಿರ್ಗಾ ಏನು ಅಡುಗೆ ಮಾಡೋದು ಅಂತ ಹೇಳ್ಬಿಟ್ಟು ಚೆಟ್ಟಿ ಕಾರ್ನರಿಂದ ಪಿಜ್ಜಾ ಮತ್ತು ಬನ್ನು ಆಮೇಲೆಲ್ಲ ತರಿಸಿದ್ದೀನಿ. ಕಡಲೆ ಬೀಜದ್ದು ಚಾಟ್ ಇಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ, ಅದು ಕೂಡ ತರಿಸಿದ್ದೀನಿ. ಇದನ್ನೆಲ್ಲ ತಿಂದು ಇವತ್ತಿನ ದಿನ ಚೆನ್ನಾಗಿ ಹೋಯ್ತು ಫ್ರೆಂಡ್ಸ್. ಬೆಳಿಗ್ಗೆ ಮಧ್ಯಾಹ್ನ ಬಿರಿಯಾನಿ ಆಯಿತು. ಇವಾಗ ನೈಟ್ಗೆ ಪಿಜ್ಜಾ ತರಿಸಿದ್ದೆ, ಪೈನಾಪಲ್ ಪಿಜ್ಜಾ ತರಿಸಿದ್ದೆ ನಾನು. ಒಂದು 3 ಥರ ಪಿಜ್ಜಾ ತರಿಸಿದ್ದೆ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಚಟ್ಟಿ ಕಾರ್ನರಲ್ಲಿ, ಕಮ್ಮಿನೂ ಪ್ರೈಸ್ ಇರುತ್ತೆ, ಒಬ್ಬರು ತಿನ್ನೋ ಸೈಜು ಪಿಜ್ಜಾ 6 ಇಂಚ್ದು ಪಿಜ್ಜಾ ತರಿಸಿದ್ದೆ. ಇದು ನೋಡಿ, ನಾವೇನು ಬೇಲ್ಪುರಿ ತಿಂತೀವಲ್ಲ ಅದೇ ಥರ ಇದು ಕಡಲೆ ಬೀಜದಲ್ಲಿ ಮಾಡಿರ್ತಾರೆ. ನಿಮಗೆ ಬೇರೆ ಮೂಂಗ್ ದಾಲು, ಮಿಕ್ಸ್ ದಾಲಿಂದನೂ ಕೂಡ ಸಿಗುತ್ತೆ. ಸಖತ್ತಾಗಿರುತ್ತೆ ಖಾರ ಖಾರವಾಗಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay friends, take care, bye bye.